ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾನು ಇವತ್ತು ಪರವಾಗಿಲ್ಲ ರೀ, ಇವತ್ತು ಆರಾಮ ಅನ್ಸೈತ್ರಿ. ಮತ್ತು ಎಲ್ಲರೂ ಕಮೆಂಟ್ ಮಾಡಿದ್ರಲ್ಲ, ಹೋಗಿ ಮೊದಲು ತೋರಿಸ್ಕೊಂಬರ್ರಿ, ಹೆಲ್ತ್ ಇಂಪಾರ್ಟೆಂಟ್ ಅಂತೇಳಂದು. ನನಗೆ ಅಡ್ಡಾಡ್ಕೊತ ಇದ್ರನ್ನ ಒಂದು ರೀತಿ ಆರಾಮ ಅಂದಂಗೆ ಅನ್ಸೈತ್ರಿ ನನಗೆ. ನಾನು ಕುಂತಲ್ಲೇ ಕುತ್ಕೊಂಡೆ ಅಂದ್ರೆ ನನಗೆ ಬೇಜಾರು ನನಗೆ ರೀ. ಕುಂತಲ್ಲೇ ಕುಂದ್ರಂಗೆ ಆಗಂಗ ಇಲ್ಲ ನನಗೆ. ಅಂಗಡಿಗೆ ಅಂತ ಹೋಗ್ತೀನಿ ರೀ, ತರಕಾರಿ ಅಂತ ತೊಗೊಂಬರ್ತೀನಿ ರೀ. ಮನೆಯೊಳಗೆ ಏನರ ಅಮ್ಮ ಇದು ನಾಷ್ಟಕ್ಕಿಲ್ಲ ಅಂದ್ರೆ ಹೋಗಿ ಅದು ತೊಗೊಂಬರ್ತೀನಿ ರೀ, ರವಾರ ಆಗಲಿ ಏನರ ಆಗಲಿ. ಒಟ್ಟು ಅಡ್ಡಾಡ್ಕೊಂತ ಇದ್ರೆ ಒಂಥರ ಎನರ್ಜಿ ಇದ್ದಂಗೆ ಇರ್ತೈತಿ ನನಗೆ. ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ನನಗೆ ಕೈಕಾಲು ನೋವು ಬಂದ್ಬಿಡ್ತಾರೆ ನನಗೆ. ಆದರೂ ನೋಡ್ರಿ, ನಿನ್ನೆ ಅಷ್ಟು ನನಗೆ ಹೇಳಕ್ಕೆ ಆಗಾಕತ್ತಿಲ್ಲ, ಅಷ್ಟು ಜ್ವರ ನನಗೆ. ಅಷ್ಟು ಇದು ಆದ್ರೂ ಅಷ್ಟು ಸಲ ಅಂಗಡಿಗೆ ತರಕಾರಿಗೆಲ್ಲ ಅಡ್ಡಾಡಿದೆ ರೀ ನಾನು. ಫುಲ್ಲು ಎದೆ ನೆಗಡಿ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟೈತ್ರಿ ಅದು. ಕ್ಲೈಮೇಟ್ ಒಂದು ಚೇಂಜ್ ಆಗೈತಿ, ಕ್ಲೈಮೇಟ್ ಒಂದು ಸರಿ ಇರಂಗಿಲ್ಲಲ್ರಿ ಈಗ. ಕ್ಲೈಮೇಟ್ ಸರಿಗಿದ್ರೆ ಎಲ್ಲ ಸರಿ ರೀ. ಒಂದು ಥರ ಚಳಿ ಇರತ್ತಿ, ಒಂದಿನ ಬಿಸಿಲು ಇರ್ತೈತಿ, ಒಂದಿನ ಅಂತೂ ವಿಪರೀತ ಗಾಳಿ ರೀ. ಆ ಥರ ಮನುಷ್ಯರಿಗೆ ಜಡ್ಡು ಕೆಡುವಂಥ ಗಾಳಿ ಬರ್ತೈತಿ ರೀ. ಏನು ಮಾಡ್ಬೇಕು ರೀ. ಈಗೆಲ್ಲ ದೇವ್ರ ಗೋಣೆಲ್ಲ ಸ್ವಚ್ಛ ಮಾಡ್ಕೊಂಡೇವ್ರಿ. ಸ್ವಚ್ಛ ಮಾಡ್ಕೊಂಡು ಒಂದು ಸ್ವಲ್ಪ ತಂಗ್ಲರಿವಿ ಅಂತೀವಲ್ರಿ ನಾವು, ನೀರು ಚಿಮುಕ್ ಹೊಡೆದು ಒಂದು ಒಗಾತಿದ್ದ ಅರ್ಬಿ ತೊಗೊಂಡು ಗೋಣೆಲ್ಲ ಒರೆಸ್ಕೊಂಡಿರೋ ದೇವ್ರ ಗೋಣ ಒರೆಸ್ಕೊಂಡು ಈಗ ದೇವ್ರದ್ದು ದೀಪ ಹಚ್ಚೋದು ಮುಗೀತು. ಈ ಥರ ಹೋಗ್ಬರ್ಬೇಕ್ರಿ. ಸ್ವಲ್ಪ ಲೋಬನ್ ಹಾಕ್ತೀನಿ ರೀ, ಮನೆ ತುಂಬಿಗೆ ಲೋಬನ್ ಹಾಕಿ ಹೋಗ್ಬರ್ತೀನಿ ರೀ. ಒಂದು ಸ್ವಲ್ಪ ಆರಾಮ ಅನಸ್ಸಿ ಅನ್ನಿಸ್ಸಾಕತ್ತಿಲ್ಲಲ್ರಿ, ಹಾಗಾಗಿ ಜಲ್ದಿ ಹೇಳಿಲ್ರಿಪ್ಪ. ಇಲ್ಲತ್ತಂದ್ರೆ ಜಲ್ದಿ ಎದ್ದು ನಮಾಜ್ ಅದು ಮಾಡಿಕೊಂಡು ಖುರಾನ್ ಅದು ಓದ್ತಿದ್ದೆ ಬೆಳಿಗ್ಗೆ ಎದ್ದ ತಕ್ಷಣ. ಇವತ್ತು ಲೇಟಾಗಿ ಎದ್ಬಿಟ್ಟೆ. ನಾನು ಇಲ್ಲೇ ಮಾಲಿಗೆ ಬಂದೆ ರೀ, ಇಲ್ಲೇ ನಮ್ಮ ಮನೆ ಬಾಜುನ ಐತಿ. ಸ್ವಲ್ಪ ಬಿಸ್ಕಿಟ್ ಬೇಕಾಗ್ಯಾವ, ಮಿಲ್ಕ್ ಬಿಸ್ಕಿಟ್ ಅವು ಯಾವಾರ ತೊಗೊಳನ್ರಿ ಒಂದಿಷ್ಟು. ಹ್ಞೂ ನಾವು ಇವನ್ ತೊಗೊತೀವಿ ಇವೆಲ್ಲ ರೀ. ಇಲ್ಲಿ ಯಾರೋ ನನ್ನ ವಿಡಿಯೋನ ನೋಡಕತ್ತಾರೆ ಒಳಗೆ ರೀ, ನಂದ ಧ್ವನಿ ಕೇಳಾಕತ್ತೈತ್ರಿ ಇಲ್ಲಿ.
ಹ್ಞೂ
ಇವಾಗ ನೋಡ್ರಿಪ್ಪ, ನಾನು ನಾಷ್ಟಕ್ಕೆ ಏನು ಮಾಡ್ತೀನಿ ಅಂತಂದ್ರೆ ಎಗ್ ಪರೋಟ ಮಾಡ್ಬೇಕಂತ ಹೇಳಂದ್ರಿ. ನಾನು ಆಲೂ ಪರೋಟ ಮಾಡ್ಬೇಕಂದೆ, ಆರಿಫ ಏನಂದ ಆಲೂ ಪರೋಟ ಏನು ಮಾಡ್ತೀನಿ ಬಿಡಮ್ಮ, ಆರಾಮಿಲ್ಲ ಎಲ್ಲ, ಮೊದ್ಲ ತತ್ತಿ ಕುದಿಸಿ ಪರೋಟ ಮಾಡೋ ಚಲೋ ಆಕವ ಅನ್ನಕತ್ತಾಳ್ರಿ.
ಚಲೋ ಆಕೈತಿ ಮಮ್ಮಿ ಅದು.
ಅವನ್ನ ಮಾಡ್ತೀನಿ ರೀ.
ಎಗ್ ಪರೋಟನ ಮಾಡಿಬಿಡನ್ರಿ.
ಆರಾಮ ಅನ್ಸತೈತೆ ನಿಂಗೆ ಸ್ವಲ್ಪ?
ಗುಳಿಗೆ ತೊಗೊಂಡೀನಿ ಅದನ್ನ. ಡೋಲೋ ಬೋಲೋ ಏನೋ ಅಂತಾರಲ್ಲ, ಸಿಕ್ ಸಿಕ್ಸ್ ಹಂಡ್ ಸಿಕ್ಸ್ಟಿ ಫಿಫ್ಟಿ ಏನಂತ ಅಂತಾರಲ್ಲ ಅದನ್ನ, ಅದನ್ನು ತೊಗೊಂಡೀನಿ.
ಹ್ಞೂ.
ಅದನ್ನು ತೊಗೊಂಡ್ಮೇಲೆ ಒಂದು ಸ್ವಲ್ಪ ಮತ್ತೆ ಅಡ್ಡಾಡಕ್ಕೆ ಬಂತು. ಐದು ಶುಂಠಿ ಚಾ ಕುಡಿ ಅನ್ನಕತ್ತಾರ ತಡಿ ಒಂದಿಟ್ಟು ಒಣ ಶುಂಠಿ.
ಶುಂಠಿ ಚಾ.
ಹ್ಞೂ, ಈಗ ಅಂಗಡಿಗೆ ಹೋಗಿ ಬಂದೆ ನೋಡು, ಶುಂಠಿ ಯಾರ ತೊಗೊಂಬರ್ಲಿಲ್ಲ ನಾನು.
ಹ್ಞೂ.
ಅದು ನೆನಪಾಗಂಗಿಲ್ಲಮ್ಮ ಅದು. ಅಲ್ಲ ಚಾ ಕುಡಿಬೇಕನ್ನ ಇಲ್ಲತ್ತಂದ್ರೆ ಹಸಿ ಶುಂಠಿದ
ಹಸಿ ಶುಂಠಿ ಇದೆ ಚಲೋ ಆಗಲ್ಲ ಅದು ಹಸಿ ಶುಂಠಿ.
ಅದಿಲ್ಲ, ಒಣ ಶುಂಠಿನ ಆಗ್ಬೇಕು ಐತೆ ಏನೋ ನೋಡ್ತೀನಿ ತಡಿ. ಅದು ಅದ್ರಾಗ ಒಂದು ಡಬ್ಬಿ
ಹಸಿ ಶುಂಠಿ ಚಲೋ ಆಗಲ್ಲ, ನಾನು ಒಂದ್ಸಲ ಮಾಡ್ಕೊಂಡು ವಾಂತಿ ಬರತೈತೆ ನಂಗೆ.
ಒಂದು ಡಬ್ಬಿ ಒಳಗೆ ಅದ್ರಾಗ ಇಟ್ಟಿದ್ದೆ ನಾನು. ನಮಗೆ ಒಣ ಶುಂಠಿ ಕುಡು ಕುಡು ರೂಢಿವ, ಹಸಿ ಶುಂಠಿ ನಾವು ಕುಡಿಯಲ್ಲ. ಇದಕ್ಕೊಂದು ಉಪ್ಪು ಹಾಕಿ ಕುದಿಯಕ್ಕಿಡ ನೀವು ಚಟ್ನಿನ ಒಂದು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಕಡೆ ಚಪಾತಿ ಹಿಟ್ಟನ್ನು ನಾದಿಟ್ಬಿಡ್ತೀನಿ ಅವ್ನು ಕುದಿಯೋಕೆ ಇಟ್ಟು ಅದಿಲ್ಲ.
ಹ್ಞೂ ಹ್ಞೂ. ಅಂದ್ರೆ ಎರಡು ಅಕ್ಕಾವ.
ಹ್ಞೂ, ಉಪ್ಪು ಹಾಕೊಂಡ್ರಿ ಸ್ವಲ್ಪ. ಆಮೇಲೆ ಕಡೆ ಒಂದಿಷ್ಟು ಎಣ್ಣೆ ಹಾಕೊಂಡ್ರಿ. ಇಷ್ಟ ಹಾಕಿ ನಾನು ನಾದ್ಬಿಡ್ತೀನಿ ರೀ. ನಾನು ಚಪಾತಿಗೆ ಅದನ್ನು ಇಷ್ಟ ನಾದ್ಕೊತೀನಿ ರೀ. ಮತ್ತು ಚಪಾತಿ ಏನೋ ಪರಾಟ ಏನು ರೀ ಎರಡು ಸೇಮ, ಅದು ಸ್ವಲ್ಪ ದಪ್ಪ ಹಾಕೋ ಅಷ್ಟ ಇವು. ಒಂದಿಷ್ಟು ಎಣ್ಣೆ ಹಾಕ್ಕೊಂಡು
ಎಣ್ಣೆ ಉಪ್ಪು ಹಾಕಿದ್ರೆ ಮೆತ್ತಗಾಕೈತ್ರಿ ಚಪಾತಿ ಹಿಟ್ಟು.
ಹ್ಞೂ ಮಿಕ್ಸ್ ಮಾಡಿಕೊಂಡು ನಾದಿಟ್ಬಿಡನ್ರಿ. ಇಷ್ಟ ಇತ್ತಮ್ಮ ಚಪಾತಿ ಹಿಟ್ಟು ಅಷ್ಟು ತೊಗೊಂಬಂದೆ ನಾನು.
ಹೌದೇನಾ?
ಭಾಳ ಆತಂದ್ರೆ ಒಂದಿಷ್ಟು ಇಡಕ್ಕೆ ಬರುತ್ತೆ, ಮತ್ತು ಚಪಾತಿ ಮಾಡಕ್ಕೆ ಬರುತ್ತೆ.
ಹ್ಞೂ ಹ್ಞೂ.
ಊಟ ಮಾಡೋ ಮುಂದೆ ಬಿಸಿ ಬಿಸಿ ಅವು. ಈಗ ನಾದ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ನೀರು ಹಾಕ್ಕೊಂಡು ಈಗ ಇಲ್ಲಿ ಚಪಾತಿ ಹಿಟ್ಟು ನಾದಿಟ್ಟೇರಿ ನಾನು. ಇದನ್ನ ಒಂದು ತಾಟು ಮುಚ್ಚಿಟ್ಟು ಬಂದ್ರಿ. ಇದು ತತ್ತಿ ಕುದಿಯಾಕತ್ತಾವ್ರಿ ಇಲ್ಲಿ. ಇದಕ್ಕೆ ಉಳ್ಳಾಗಡ್ಡಿ ಅದೇನೇನು ಬೇಕಾಗುತ್ತೆ ಎಲ್ಲ ಹೆಚ್ಚಿಟ್ಕೊತೀನಿ ರೀ. ಏನು ಹಾಕ್ತೀನಿ ಅಂತಂದು ತೋರಿಸ್ತೀನಿ ರೀ. ಇಲ್ಲಿ ನೋಡಿರಿ, ಸಣ್ಣಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ ರೀ. ಆಮೇಲೆ ಟೊಮೆಟೊ ಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗೇನು ಮಾಡೋಣಪ್ಪ ಅಂತ ಹೇಳಿದ್ರೆ ನಾವು ಮಸಾಲ ಮಾಡ್ಕೊಳ್ಳೋಣ ರೀ. ಎಗ್ ಎಗ್ ಮಸಾಲ ಮಾಡ್ಕೊಂಡು ಪರಾಟಕ್ಕೆ ರೆಡಿ ಮಾಡ್ಕೊಳ್ಳೋಣ ರೀ. ಇಲ್ಲೊಂದು ಡಬ್ಬ ಬಾಳ್ಗೆ ಕಾಯಕಿಟ್ಟೀನಿ ರೀ. ಇದು ಎಣ್ಣೆ ಕಾಯ್ತು ಅಂತ ಹೇಳಿದ್ರೆ ಉಳ್ಳಾಗಡ್ಡಿ ಹಾಕೊಂಬಿಡೋಣ ರೀ. ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲ್ಲ ರೀ. ಇಲ್ಲಿ ನೋಡಿರಿ, ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದ್ರಿ. ಈಗ ಏನು ಮಾಡೋಣ ಟೊಮೆಟೊ ಹಣ್ಣು ಹಾಕೋಣ ರೀ. ಟೊಮೆಟೊ ಹಣ್ಣು ಮೆತ್ತಗಾಗ್ಬಿಡ್ಬೇಕು ರೀ. ಬಾಯಿ ರುಚಿ ಬರ್ಲಾರ್ದಕ್ಕೆ ನೋಡ್ರಿಪ್ಪ, ಇದು ಏನು ತಿಂದ್ರೆ ನನಗೆ ತಿನ್ಬೇಕಂತ ಅನ್ಸವಲ್ತು. ನಿನ್ನ ರಾತ್ರಿ ನೋಡ್ರಿ ಊಟ ಮಾಡ್ಲಾರ್ದನ ಮಕ್ಕೊಂಡೇರಿ ನಾನು. ಎಲ್ಲ ವಿಷ ವಿಷ ಆದಂಗೆ ಆಕತೈತ್ರಿ ಬಾಯಿಗೆಲ್ಲ, ನಾಲ್ಗೆಗೆ ಏನು ಹಚ್ಕೊಂಡ್ರು. ಅದಕ್ಕೆ ಸುಮ್ಮನೆ ಚಹಾ ಬಿಸ್ಕಿಟ್ ತಿಂದ್ಬಿಟ್ಟಾರ ನಿನ್ನೆ.
ಸ್ವಲ್ಪ ಮಾಡ್ಕೊಂಡ್ರೆ ಮೆತ್ತಗಾಗಲ್ಲ ರೀ. ಇಲ್ಲಿ ನೋಡಿರಿ ಇವಾಗ ಗರಂ ಮಸಾಲೆ ರೀ, ಧನಿಯಾ ಪುಡಿ ರೀ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಅರ್ಶಿನ ಪುಡಿ, ಅಚ್ಚ ಖಾರದ ಪುಡಿ ರೀ, ರುಚಿ ತಕ್ಕಷ್ಟು ಉಪ್ಪು. ಇದನ್ನೇ ಮಾಡೋಣ ಇದ್ರೊಳಗೆ ಹಾಕೊಂಬಿಡೋಣ ರೀ. ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಇಲ್ಲಿ ನೋಡಿರಿ ಇವಾಗ ಇವು ತತ್ತಿ ರೀ. ಇವನ್ನೇನು ಮಾಡೋಣ ಇದು ಸಣ್ಣ ಇದಿರುತ್ತಲ್ಲ ರೀ, ಅದ್ರಲ್ಲಿಂದ ತುರ್ಕೊಂಬಿಡೋಣ ಹಿಂಗೆ ಹೆರ್ಜದಂತೀವಿ ರೀ ನಾವು, ಆ ಥರ ಮಾಡ್ತೀನಿ ರೀ ಈಗ ಒಂದು ತತ್ತಿ ರೀ. ಇವಾಗ ನೋಡಿರಿ ತತ್ತಿ ಈ ಥರ ಮಾಡ್ಕೊಂಡೆ ನಾನು. ಇದನ್ನೇನು ಮಾಡೋಣ ಅಂದ್ರೆ ಇದ್ರೊಳಗೆ ಹಾಕೊಂಬಿಡೋಣ ರೀ. ಹಾಕೊಂಡು ಮಿಕ್ಸ್ ಮಾಡೋಣ ರೀ. ಆರಿಪನ ಬಾಂಡೆ ತೊಳಕ್ಕೆ ಹೋಗ್ರಿ, ಬಾಂಡೆ ಭಾಳ ಅದಾವೆ, ತೊಳ್ಕೊಂಬರ್ತೀನಿ ತಡಿಮ ಅಂತ ಹೇಳಂದ್ರಿ. ಈಗ ಮಿಕ್ಸ್ ಮಾಡೋಣ ರೀ.
ಬಾಂಡಿ ತಗೊಂಬಂದೆ ಮಮ್ಮಿ.
ತೊಳ್ಕೊಂಬಂದ್ಯಾವ ಭಾಳ ಇದ್ದಮ್ಮ ಬಾಂಡೆ.
ಹ್ಞೂ
ನಾನು ತೊಳ್ಕೊಂಬರ್ತೀರಿ, ಆಕೆ ಅಡುಗೆ ಮಾಡ್ತಿದ್ಲು, ನನಗೆ ಆರಾಮಿಲ್ಲ ಅಂತಂದು ಆಕಿದ ಕೆಲಸ ಆಗೈತಿ ಜಾಸ್ತಿ. ಹ್ಞೂ ಇದು ಮಸಾಲ ರೆಡಿ ಆತು.
ರೆಡಿ ಆತಾ ಇದು?
ಈಗ ಇಳಿಸ್ಕೊಂಬಿಡೋದ್ರಿಂದ ಈಗ ಪರೋಟ ಬರಬರ ರೆಡಿ ಮಾಡ್ಕೊಂಡು
ಹ್ಞೂ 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 ಆಯ್ತು.
ಇಲ್ಲಿ ಅವ್ರಿಗೆ ಕಾಳು ಕುದಿಯಕ್ಕೆ ಹಾಕಿದ್ ಪಲ್ಯ ಮಾಡಕ್ಕೆ.
ಹ್ಞೂ
ಇದು ಏನಾಗೈತೆ ಅವ್ರಿಗೆ ಕಾಳು ಒಂದು ಹ್ಞೂ ಪರೋಟ ಅಂತ ಹೇಳಿದ್ರೆ ಸ್ವಲ್ಪ ದಪ್ಪನ ಆಗ್ಬೇಕಲ್ಲ, ಹಂಗೆ ಸ್ವಲ್ಪ ಜ ಹಿಟ್ಟು ಜಾಸ್ತಿನ ತೊಗೊಂಡೇನಿ, ಹಿಟ್ಟು ಸ್ವಲ್ಪ ಜಾಸ್ತಿನ ತೊಗೊಂಡೇನಿ ನಾನು.
ಪರೋಟ ಮಾಡತ್ತೆ ಮಮ್ಮಿ? ಹ್ಞೂ ಸಾಕು ಬಿಡಷ್ಟ.
ತೊಗೊಂಡು ಇದು ಮಸಾಲ ತುಂಬಿ
ಅಂದ್ರೆ ಸ್ವಲ್ಪ ಸ್ವಲ್ಪ ತೊಗೋಬೇಕಾಗಿತ್ತು ಮಮ್ಮಿ ಹಿಟ್ಟು.
ಭಾಳ ಆಕೈತೆನಾ ತೆಗಿತೀನಿ ನಾನು, ನಡಿತೈತಿ.
ಹ್ಞೂ
ಎಷ್ಟು ತೆಗಿಲ್ಲೇ?
ಇಲ್ಲಿ ಬಿಡಷ್ಟು ತೆಗ್ಯಾತೇನ?
ಹಾಂ ತಡಿ, ಇಲ್ಲಿ ಮ್ಯಾಗ ಅದು ಬೇಕಂತ ತಗೊಂಬಿಡ್ತೀನಿ. ಹಿಂಗೆ ತುಂಬಿ ಇದನ್ನು ತೊಗೊಂಬಿಡೋಣ ಹೌದಿಲ್ಲ, ದಪ್ಪ್ಯಾಡನ
ಹ್ಞೂ ತಪ್ಪಂದ್ರು ಅದ್ರಾಗ ತತ್ತಿ ತತ್ತಿನೂ ಸಿಗ್ಬೇಕು ತಿನ್ನಕ್ಕೆ.
ಹಿಟ್ಟು ಹಸಿ ಮಾಡ್ದಂಜನ.
ಹ್ಞೂ
ಹ್ಞೂ ಈಗ ಹಗರ್ಕ ಲಟ್ಟಿಸ್ಕೊಂಬಿಡಣ್ರಿ ನಾವು.
ಹ್ಞೂ ಚಲೋಕ ಮಮ್ಮಿ ಇವು.
ಚಲೋ ಆಕವಲ್ಲ.
ಹ್ಞೂ ಐದಾಗತ್ತೈತೆ ನೋಡ್ರಿ.
ಹ್ಞೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಏನು ಮಾಡೋಣ, ಹಗರ್ಕ ಬೇಕಂದ್ರೆ ಒಂದು ಹಾಳೆ ಹಾಕೊಂಡು ಹಿಂಗೆ ಲಟ್ಸೋಣ, ನಡ್ದೈತಿ.
ಹ್ಞೂ
ಹಿಂಗೆ ಹಾಕಿದ್ನಂದ್ರೆ ಮಸಾಲೆ ಎಲ್ಲ ಹೊರಗೆ ಬರಲ್ಲ. ಹ್ಞೂ ಸ್ವಲ್ಪ ಎಣ್ಣೆ ಹಾಕೋ, ಎಣ್ಣೆರು ಹಾಕೋಲಿ, ಬೇಕಂದ್ರೆ ತುಪ್ಪ ಇದ್ರೆ ತುಪ್ಪಾರ ಹಾಕೋಲಿ, ನಡ್ದೈತಿ.
ಬಟ್ರು ಚಲೋ ಆಕೈತಿ ಒಳಗೆ.
ಬಟ್ರ್ ಚಲೋ ಆಕತಿ. ಈಗ ಇದನ್ನು ಹಾಕೊಂಡ್ ಇದ್ರೊಳಗೆ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ ನಾವು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಬೇಯಿಸ್ಕೊಳ್ಳೋಣ್ರಿ ಈಗ.
ಹ್ಞೂ ಇನ್ನೊಂದು ಮಾಡತ್ತಿ ಮಮ್ಮಿ?
ಹಾಂ ಮಾಡ್ತೀನಿ.
ಮಾಡಿಬಿಡು ಪಟ ಪಟ ಅಂತೀವಿ.
ಹ್ಞೂ ಗುಳಿಗೆ ತೊಗೊಂಡು ನಾನು ಈಗ ಹೊಟ್ಟೆಗೆಲ್ಲ ಸಂಕಟಂಗೆ ಆಕೈತೆ ನನಗೆ.
ಸ್ವಲ್ಪ ಸ್ವಲ್ಪ ತುಂಬ.
ಈಗ ಸ್ವಲ್ಪ ಸ್ವಲ್ಪ ತುಂಬಲೆ ತಡಿ ಇರಲ್ಲಕ್ಕ
ಹಬ್ಬಾಗ ಆಶಿಬ್ಗೆ ಎಲ್ಲರಿಗೂ ಆಗ್ಬೇಕು ನೋಡ್ರಿ.
ಆಕೈತು ಆಕೈತಿ, ಎಲ್ಲರಿಗೂ ಆಕೈತಿ. ಇದನ್ನು ಹೊಳಸಿ ಹಾಕ್ಲೇನ?
ಗುಳ್ಗೆ ತೊಗೊಂಡ್ರೆ ಏನಾರು ತಿನ್ಬೇಕು ಸ್ವಲ್ಪ.
ಹ್ಞೂ ಮಾ ತಿನ್ನಲಿಲ್ಲ ನಾನು. ಏನು ನಾಷ್ಟ ಮಾಡ್ಕೊಂಡು ತಿಂದ್ರೆ ಆತಡಿ ಅಂತೇಳಿ ಅಂದು ಸುಮ್ಬಿಟ್ಟೆ. ಈಗ ಹೊಳೆ ಸಾಕಂತಾರೆ. ಹ್ಞೂ ಅದಾಗಲ್ಲ ಈಗ.
ರೆಡಿ ಆಯ್ತಾ ಮಮ್ಮಿ?
ಹ್ಞೂ ಹೊಳೆ ಸಾಕ ಮುಂದೆ ಇದಾಗಿದ್ದಿಲ್ಲ ಅದು, ಇನ್ನೂ ಸ್ವಲ್ಪ ಬೆಂದಿದ್ದಿಲ್ಲಲ್ಲ ಅದು, ಅದಕ್ಕೆ ಹಂಗೆ.
ಹ್ಞೂ ಅವಾಗ ಹೊಳಸ್ ಹಾಕ್ಬಿಟ್ಟೀನಿ.
ಹ್ಞೂ ಅವಾಗ ಹೊಳೆ ಸಾಕಿಬಿಟ್ಟೆ ನಾನು.
ಅದು ಕುದಿಯತೈತೆ ನೋಡಲ್ಲಿ ಬ್ಯಾಳಿ.
ಕುದಿಲ್ ತಗೋದು ಆಮೇಲೆ ಮಾಡೋದು, ಹಣ್ಣು ಹಂಗೆ ಕುದಿಬೇಕವು. ಹ್ಞೂ ನೋಡಿ ನಮ್ಮ ಪರೋಟ ಒಂದು ಸ್ವಲ್ಪ ಏನೋ ಡಿಫ್ರೆಂಟ್ ಆಗಿತ್ತಂದ್ರೆ, ಸ್ವಲ್ಪ ಬಾಯಿ ರುಚಿ ಬರಂಗಿತ್ತಂದ್ರೆ ಉಣ್ಣಾಕ ಮನಸ್ಸಾಕೈತಿವ, ಇಲ್ಲತ್ತಂದ್ರೆ ಉಣ್ಣಾಕ ಆಗಂಗಿಲ್ಲ.
ಹ್ಞೂ ಹೌದು.
ಏನು ನನಗಂತೂ ಏನೇನು ರುಚಿನ ಹತ್ತವಲ್ತು ಬಾಯಿಗೆ, ಹಂಗೆ ಆಕತ್ಬಿಟ್ಟೈತಿ ಸ್ವಲ್ಪ.
ನಮ್ಮ ಪರೋಟ ರೆಡಿ ಆಗತ್ತೂರಿಪ್ಪ, ಮಸ್ತಾಗಿ.
ಸ್ಪೆಷಲ್ ಎಗ್ ಪರೋಟ.
ಹ್ಞೂ
ಹ್ಞೂ ಆಲೂಗಡ್ಡಿದು ಮಾಡಿದ್ವಿ, ಇದನ್ನು ಮಾಡಿದ್ದಿಲ್ಲ ರೀ ನಾವು. ಆಲೂಗಡ್ಡೆ ಪರೋಟ ಮಾಡಿದ್ವಿ.
ಎಗ್ ಪರೋಟ, ಚಿಕನ್ ಪರೋಟ ಮಾಡ್ತಾರೆ ಮಮ್ಮಿ.
ಹೌದಮ್ಮ, ಮತ್ತೆ ನಾವು ಒಮ್ಮೆ ಯಾವಾಗ.
ಹ್ಞೂ
ಹ್ಞೂ
ಹ್ಞೂ ಮಸ್ತ್ ಅದ ನೋಡಿ ಮಮ್ಮಿ.
ಚಲೋ ಅದವಲ್ಲಮ್ಮ. ಹ್ಞೂ ದಾದಿ ಮರಿ ಕೊಟ್ಬಿಡಮ್ಮ.
ಮಮ್ಮಿ ಇದು ನೋಡಿ ಎಗ್ ಪರೋಟ ಅಂದ್ರೆ ಒಂದೊಂದು ತತ್ತಿ.
ಹ್ಞೂ ತತ್ತಿ ಇಟ್ಟೇನು ಅದ್ರ ಮೇಲೆ ಯಾಕಂತ ಅದ್ರೊಳಗೆ ಹಾಕ್ಬಿಟ್ಟಿವಲ್ಲಮ್ಮ ನಾವು.
ಹಾಂ ಹ್ಞೂ
ಅದು ಎಗ್ ಪರೋಟ ನಮ್ದು, ಈ ಥರ ಅಲ್ಲ. ಹೆಂಗಾಗ್ಯವಮ್ಮ?
ಬಾರೇ ಈಗ ಬಿಡು ಇವು.
ತುಪ್ಪ ಹಾಕ್ಲ ಅದ್ರ ಮೇಲೆ ಒಂದಿಟ್ರಿ
ಅಯ್ಯೋ ಒಲ್ಲೆ ಇವ.
ಹಾಕಿ ತೋರ್ಮ ಸ್ವಲ್ಪ ಚಲೋ ಆಕೈತೇನು ರೀ?
ಹ್ಞೂ, ಒಲ್ ಬಾ ಒಲ್ ಬಾ.
ಚಲೋ ಆಗ್ಯಾವದಿಲ್ಲ ರೀ?
ಚಲೋ ಆಗ್ಯಾವ ನನ್ನ, ಮಸ್ತ್ ಆಗ್ಯಾವ.
ಹ್ಞೂ ಹ್ಞೂ ಪಳ್ಳನ ಆಗ್ಯಾವ ರೀ ಅವು, ಬಾಯಾಗಿಟ್ರೆ ಕರ್ಬೇಕು ಹಂಗೆ ಆಗ್ಯಾವ ರೀ.
ಹ್ಞೂ ಹ್ಞೂ.
ನಮ್ಮವಂತೂ ಪರೋಟ ಸೂಪರ್ ಆಗ್ಯಾವ್ರಿಪ್ಪ. ಎಷ್ಟು ಟೇಸ್ಟ್ ಅಯ್ಯ ಮಸ್ತ್ ಐ ನೋಡಿಲ್ಲಿ.
ಮಸ್ತಾಗೈತೆ.
ಎಲ್ಲ ಚಲೋ ಹೊತ್ತು ನಿಮ್ಮ ಬೆಂದದೆ. ಮಸಾಲೆ ಗಿಸಾಲೆ ಎಲ್ಲ ಜಾಸ್ತಿನ ಹಾಕಿ ಮಾಡ್ತೀನಿ ನಾನು.
ಚೀಸ್ ಕಂಡಂಗೆ ಕಾಣತೈತದ.
ಹೌದಲ್ಲ, ಚೆನ್ನಾಗೈತಿ.
ಹ್ಞೂ
ಹ್ಞೂ ತಿಂದು ನೋಡಿದೆ ನಾನು, ಮಸ್ತ್ ಆಗ್ಯಾವ.
ಚಲೋ ಆತು ಬಿಡ.
ಹ್ಞೂ
ಅದ್ರ ಜೊತೆ ಮೊಸರು ಇತ್ತದ ಇನ್ನೂ ಚಲೋ ಆಕೈತೆ.
ನಮ್ಮ ನೆಗಡಿ ಈ ಥರ ಅದಕ್ಕೆ ಅನ್ಸರ್ತಾರಲ್ಲ ನಾನು ಈ ಥರ ತಿನ್ಬೇಕು ಅನಿಸ್ತೈತಿ.
ಹ್ಞೂ
ಹಂಗೆ ತಿನ್ನಕ್ಕೆ ಚಲೋ ಆಗ್ಯಾವ ಮಗು.
ಹ್ಞೂ
ಹ್ಞೂ ಅಮ್ಮ ಪರಾಟ ತಿಂದು ಚಹಾ ಕುಡಿದು ಮನ್ಕಂಡ್ರಿ. ನಮ್ಮ ಇದ್ರೊಳಗೆ ಹೂವು, ಗಿಡದೊಳಗೆ ಹೂವು ಭಾಳ ಬಿಟ್ಟದ್ರಿಪ್ಪ. ಎಲ್ಲ ನಾನು ಬಿಡಿಸಿದೆ ರೀ ಹೂವು ಅಷ್ಟನ್ನು. ಈಗ ಕಟ್ತೀನಿ ರೀ. ಅವಲ್ಲಿ ಇವು ನೋಡ್ರಿ ಎಷ್ಟು ಚಂದ ಅದ ರೀ. ಸುಮ್ಮನೆ ಉದುರು ಹೋಗ್ಬಿಡ್ತಾರೆ ಗಾಳಿಗೆ ಅದು. ಹಾಗಾಗಿ ಅಷ್ಟು ಹರ್ಕೊಂಬಂದೆ ರೀ ಇವನ್ನ. ಹ್ಞೂ ಆರಿಪ್ಪ, ಏನಮ್ಮ ಅದು?
ಹ್ಞೂ ಇದಾ ಇವಾಗ ಪಾರ್ಟಿ ಅದೆಲ್ಲ ಇರ್ತೈತಿ, ಹೆಂಗೆ ಸಿಂಪಲಾಗಿ ರೆಡಿ ಆಗೋದು ಹೆಂಗಪ್ಪ ಅಂತಂದು ಇವತ್ತು ಹೇಳ್ಕೊಡ್ತೇನೆ ನಾನು.
ಹಾಂ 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 ಹೌದಾ?
ಹ್ಞೂ
ಓಕೆ ಓಕೆ.
ಇಲ್ಲೇ ಟೂ ಇನ್ ಒನ್ ಹೆಚ್ ಡಿ ಇದು ಮಾರ್ಸ್ ಕ್ರೀಮ.
ಹ್ಞೂ ಹ್ಞೂ
ಇದು ಮೀಶೋದಾಗ ಆರ್ಡ್ರ್ ಮಾಡಿದ್ದೆ ನಾನು.
ಹೌದಾನಮ್ಮ?
ಇದು ಸೂಪರ್ ಐತಿ.
ಹ್ಞೂ
ಪಾರ್ಟಿದ ಇದು ಫಂಕ್ಷನ್ ಇದ್ದಾಗ ಹಚ್ಕೊಳಕ, ಮದ್ವೆ ಗಿದ್ವಿ ಇದ್ದಾಗ ಹಚ್ಕೊಳಕ ಸೂಪರ್ ಕಾಣ್ತೈತಿ.
ಹ್ಞೂ
ಹಂಗಾಗಿ ಹಚ್ಕೊಳ್ಳೋಣ ನಾವು.
ಹ್ಞೂ ಹೌದನ್ನ?
ಈ ರೀತಿ ಬರ್ತೈತಿ ಇದು.
ಸಾಕಷ್ಟ?
ಹ್ಞೂ ಸ್ವಲ್ಪ ಸ್ವಲ್ಪ ಇದು ಮಾಡ್ಬೇಕು ಫಸ್ಟ್ ಟ್ರೈ.
ಹ್ಞೂ ಹ್ಞೂ
ಈ ರೀತಿ ಎಲ್ಲ ಇದು ಮಾಡ್ಕೋಬೇಕು ಇದಕ್ಕೆ.
ಅಂದ್ರೆ ಹಾಂ ಪಿಂಪಲ್ ಗಿಂಪಲ್ ಇದ್ರೆ ಕಾಣಂಗಿಲ್ಲ ನಮ್ಮ ಅವು?
ಹ್ಞೂ ಇಲ್ಲ ಕಾಣಲ್ಲ, ಕಲ್ಲಿ ಗಿಲ್ಲಿ ಏನೇನು ಕಾಣಲ್ಲ.
ನನ್ನ ಮುಖದ ಮ್ಯಾಗ ಕಲ್ಲಿ ಅದಾವನ? ಅದಾವನಮ್ಮ?
ಇಲ್ಲ,
ಇಲ್ಲಲ್ಲ, ನಾವು ಅದಕ್ಕೆ ಏನು ಹಚ್ಕೊಳಂಗಿಲ್ಲ.
ಪಾರ್ಟಿ ಗಿಟ್ಟಿದ್ದಾಗ ಹಚ್ಕೋಬೇಕಿಂತ ಅದೆಲ್ಲ.
ಬ್ಯಾಡ ಅಂತಿದ್ ನೀನ, ಬಿಡು ಮಾಮ, ನಿನ್ನ ಮುಖದ ಮ್ಯಾಗ ಒಂದು ಗುಳ್ಳಿಲ್ಲ ಏನಿಲ್ಲ, ಮತ್ತೆ ಹಚ್ಕೊಂಡು ಏನಾರ ಮಾಡ್ಕೊಂಬಿಟ್ಟು ಬಿಡ ಅಂತಂದು. ನಾ ಹಚ್ಕೊಳ್ಳೋದಿಲ್ಲ ರೀ.
ಆಮೇಲೆ ಇದು ಬ್ಯೂಟಿ ಬ್ಲೆಂಡರ್, ಇದರಿಂದ ಎಲ್ಲ ಇದು ಮಾಡ್ಕೊಳ್ಳೋಣ ಈಗ.
ಹ್ಞೂ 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 ಹೌದು ನೋಡರಿಪ್ಪ, ಬೆಳ್ಳ ಕಾಣ್ಸಕತ್ ನೋಡು.
ನೋಡ್ರಿಪ್ಪ. ಹ್ಞೂ ಆರಿಪ್ಪ ಮಸ್ತ್ ಬೆಳಗಾದಿ ಬಿಡು.
ಹ್ಞೂ
ಮತ್ತೊಂದಿಟ್ಟು ಮೊದಲ ಬೆಳಗ ಮೊದಲು ಬೆಳಗಾದಿ ನೋಡು.
ಆಮೇಲೆ ಮತ್ತಿದು ಕನ್ಸೀಲರ್ ಹಚ್ಕೋಬೇಕು ಸ್ವಲ್ಪ.
ಅದನ್ನೇನು ಮಾಡ್ದೆ?
ಹಾಂ, ಅದು ಹಚ್ಕೊಳ್ಳೋದು, ಎಲ್ಲ ಹಚ್ಕೊಳ್ಳೋದ ಇಲ್ಲೇ.
ಹ್ಞೂ
ಏನೇನು ಇಲ್ಲಿ ಹಚ್ಕೊಳ್ಳೋದು ಇದು.
ಯಾಕಮ್ಮ ಕಣ್ಣೇನ್ರ ಕಪ್ಪಾಗಿದ್ವು ಅಂದ್ರಲ್ಲಿ?
ಹ್ಞೂ, ಇಲ್ಲಿ ಕೆಳಗೆ ಕಪ್ಪ ಅದು ಅಂದ್ರೆ ಇದನ್ನ ಆಕೈತಿ.
ಹ್ಞೂ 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 ಓಹೋ ನೋಡುವ, ಅದಕ್ಕಷ್ಟು ಬೆಳಕು ಕಾಣ್ತಿರ್ತಾರ.
ಮೇಕಪ್ ಮಾಡ್ಕೊಂಡ್ರೆ ಇದ್ದಿದ್ದು.
ಈಗ ಹಂಗೆ ತೋರ್ಸಾಕತ್ತೆ ನೀನು ಸಿಂಪಲಾಗಿ ಹೆಂಗೆ ಮೇಕಪ್ ಮಾಡ್ಕೊಳ್ಳೋದು ಅಂತಂದು.
ಹ್ಞೂ,
ನೀನು ಎಲ್ಲಿ ಹೊಂಟಿಲ್ಲ ಈಗೇನು?
ನಾನೆಲ್ಲಿ ಹೊಂಟಿಲ್ವಾ.
ಹ್ಞೂ ಹ್ಞೂ ನೋಡುವ, ಇವರು ಮ್ಯಾಲೆ ಮೇಕಪ್ ಮಾಡ್ಕೊತಿದ್ರು, ಏನು ಹಚ್ಕೊಂತಿದ್ರು.
ಈ ರೀತಿ
ನಮ್ಗೆ ಅದೆಲ್ಲ ಯಾಕೆ ಬೇಕು ರೀ, ನಾವು ತಲೆ ಕೆಡ್ಸ್ಕೊತಿದ್ದಿಲ್ಲ, ನಾನು ನೋಡ್ತಿದ್ದಿಲ್ಲ ನಾನು. ಇವತ್ತು ನನಗೂ ನೋಡೋ ಅಂಥ ಅವಕಾಶ ಸಿಕ್ತು ಬಿಡ್ರಿಪ್ಪ.
ಮೇಕಪ್ ಮಾಡೋಕ್ಕಿಂತ ನೋಡೋದು ಭಾಳ ಇಷ್ಟ ನನಗೆ.
ಹೌದು,
ಕರೆಕ್ಟ್ ಆತಾ?
ನಾನು ನೋಡಿ ಬಾಯ್ ತಕ್ಕೊಂಡು ಕುಂತೀನಿ ನೋಡ್ಕೊಂತ. ಹ್ಞೂ ಕರೆಕ್ಟ್ ಆತು ನೋಡರಿಪ್ಪ. ನೋಡುವ.
ಆಮೇಲೆ ಇದು ಇದು ಕಾಂಟ್ರಾಸ್ಟ್ ಸ್ಟಿಕ್.
ಹ್ಞೂ ಅಂದ್ರೆ
ಅಂದ್ರೆ ಇದು ಈ ಕಡೆ ಎಲ್ಲ ಹಚ್ಕೊಳ್ಳೋದು ಇದು.
ಅದು ಹಚ್ಕೊಳ್ಳೋದನ?
ಹ್ಞೂ,
ಓಹೋ
ಈ ರೀತಿ
ಹ್ಞೂ ಆ ಲಿಪ್ಸ್ಟಿಕ್ ಅಂತ ಮಾಡಿ ನೋಡೋದನ್ನ,
ಲಿಪ್ಟಿಕ್ ಅಲ್ಲದ.
ಆ ಥರ ಹಚ್ಕೊಳ್ಳೋದನ ಅದು.
ಹ್ಞೂ, ಗಲ್ಲಾಗಿಲ್ಲ ಭಾಳ ಉಬ್ಬಾದ ಅಂದ್ರೆ ಈ ರೀತಿ ಹಚ್ಕೊಂಡು ಇದು ಮಾಡ್ಕೊಳ್ಳೋದು ಇದು.
ಹ್ಞೂ ಹ್ಞೂ ನೆಕ್ಸ್ಟ್ ಅಮ್ಮ.
ನೆಕ್ಸ್ಟ್ ಪೌಡರ್.
ಹ್ಞೂ
ಅವ್ರವ್ರ ಮುಖಕ್ಕೆ ಯಾವ್ದಾದ್ರು ಸೂಟ್ ಆಕೈತಿ ಅವ್ರಿಗೆ ಗೊತ್ತಿರ್ತೈತಿ.
ಹ್ಞೂ
ಒಬ್ರು ಗಾಲ ಪೌಡ್ರ್ ಹಾಕ ಹಚ್ಕೋತಾರೆ, ಒಬ್ರು ಇದು ಪೋಂಡ್ಸ್ ಹಚ್ಕೊತಾರೆ, ಒಬ್ರು ಲ್ಯಾಕ್ಮಿ ಹಚ್ಕೊತಾರೆ.
ನಿಂದು ಯಾವ್ದಿದೆ ಈಗ?
ನನ್ನ ಪೋಂಡ್ಸ್ ಯಾವ್ದಾದ್ರು ಹಚ್ಕೊರಿ.
ಹ್ಞೂ ಹ್ಞೂ
ಎಲ್ಲ ಮುಖಕ್ಕೆ ಇದು ಮಾಡ್ಕೊಳ್ಳೋಣ ಇದು ಪೌಡರ್.
ಇದೇನು ಎರಡು ದಿನ ಆದರೂ ಹೋಗಂಗಿಲ್ವ, ಮೇಲೆ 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 ಹಚ್ಕೊಂಡಿದ್ದು.
ಏನು
ನೀ ಎರಡು ದಿನ ಬಿಟ್ಟರೆ ಮೇಕಪ್ ಹಂಗೆ ಇರತ್ತೇನಿದು?
ಆಕೈತಿ. ಹ್ಞೂ, ಹಂಗೆ ಮಾಡಬಾರ್ದು. ಮತ್ತು ಪಾರ್ಟಿ ಎಲ್ಲ ಮುಗಿತ್ಪ ಅಂತಂದ್ರೆ, ಎಲ್ಲ ಫಂಕ್ಷನ್ ಗಿಂಕ್ಷನ್ ಮುಗಿತ ರಾತ್ರಿಗೆ ಮಕ್ಕೊಳ್ಬೇಕಂತಂದ್ರೆ ಮುಖ ತಗೊಂಡು ಮಕ್ಕೋಬೇಕು.
ಹ್ಞೂ ಹ್ಞೂ ಹೌದನಾ?
ಹ್ಞೂ, ಹಂಗೆ ಮಕ್ಕೊಂಡೆ ಅಂದ್ರೆ ಗುಳಿ ಹೇಳ್ತಾವ ಮತ್ತೆ.
ಹ್ಞೂ
ಅದೊಂದು ಹೇಳ್ಬೇಕು. ಆತ ಈಗ ಪೌಡ್ರ್ ಹಚ್ಕೊಳ್ಳೋದು.
ಹ್ಞೂ ಆತು ಬಿಡುವ.
ಆಮೇಲೆ ಇದು ಇದು ಸುರ್ಮ. ಇದು ನಮ್ದು ಇದ್ರೊಳಗೆ ನಾವು ಇದು ಭಾಳ ಹಚ್ಕೊತೀವಿ ಸುರ್ಮ.
ಹೌದ್ರಿ, ನಾನು ಅದು ಒಂದು ನೋಡ್ರಿಪ್ಪ, ಸುರ್ಮ ಒಂದು ನಾನು ಯೂಸ್ ಮಾಡ್ತೀನಿ ನೋಡ್ರಿ.
ಇದು ಕಾಜಲ್.
ಇಷ್ಟರೊಳಗೆ ಅಂತ ಹೇಳಿದ್ರೆ ಸುರ್ಮ ಒಂದು ನನ್ನ ಕಡೆ ಐತ್ರಿ ಅಂಥದ್ದು, ಅದನ್ನು ನಾನು ಯೂಸ್ ಮಾಡ್ತೀನಿ ರೀ ಅಷ್ಟೆ.
ಸುರ್ಮ ಹಂಗೆ
ಹೌದಿಲ್ಲ, ಸುರ್ಮ ಒಂದು ನಾನು ಇಲ್ಲ.
ನಮ್ಮ ಕಾಜಲ್ ಯೂಸ್ ಮಾಡಲ್ವಾ, ಸುರ್ಮಾನ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಈ ರೀತಿ ಕಡ್ಡಿ ಇರ್ತೈತ್ರಿ ಇದು.
ಈ ರೀತಿ ಹಚ್ಕೋಬೇಕು
ಮುಖದ ಮೇಲೆ ಬೀಳಬಾರ್ದು ಅಂತಂದು ಹಿಂಗೆ ಇದನ್ನು ಮಾಡ್ಬೇಕು. ನಾ ಹಿಂಗೆ ತೊಗೊಂಡು ಹಿಂಗೆ ಎಳ್ಕೊಂಬಿಡ್ತೀನಿ, ಹಿಂಗೆ ಇಟ್ಕೊಂಡು ಹಿಂಗಂದು ಹಿಂಗೆ ಹಿಂಗೆ ನಡುಕ್ಕೆ ಇಟ್ಕೊತೀನಿ, ಹಿಂಗೆ ಇಟ್ಕೊಂಡು ಹಿಂಗೆ ಎಳ್ಕೊಂಬಿಡ್ತೀನಿ ನಾನು.
ಹಿಂಗೆ
ಅಂದ್ರೆ ಮ್ಯಾಗನೂ ಹತ್ತೈತಿ, ಕೆಳಗನೂ ಹತ್ತೈತಿ ಅದು. ಹ್ಞೂ ಹ್ಞೂ
ಅದ ಇದು ಅಜ್ಮೀರ್ದೊಳಗೆ ಸಿಗ್ತೈತ್ರಿ ಇದು.
ಹ್ಞೂ ಅಜ್ಮೀರ್ದೊಳಗೆ ಸಿಗಾಕೈತೆ.
ಈಗ ಹುಬ್ಳಿದೊಳಗೆ ಸಿಗತೈತಿ, ನಾನು ನೋಡಿದೆ.
ಹೌದು. ಹ್ಞೂ
ಆಮೇಲೆ ಲಾಸ್ಟ್ ಅಂತಂದ್ರೆ ಇದು ಲಿಪ್ಸ್ಟಿಕ್. ಯಾವ್ದಾದ್ರು ಹಚ್ಕೊರೋ, ಒಬ್ಬೊಬ್ರು ಇಂಥದ್ದು ಹಚ್ಕೊಂಡಿರ್ತಾರ.
ಈಗ ಅದನ್ನ ಇದಕ್ಕೆ ಹಚ್ಕೊಂಡ್ರಲ್ಲ ಇಂಥ ಕಣ್ಣಿನ ಕಡೆ ಇದನ್ನ ಕಡೆ ಅದನ್ನು ಅದನ್ನು ಲಿಪ್ಸ್ಟಿಕ್
ಏನ ಲಿಪ್ಸ್ಟಿಕ್ ಇದೆಲ್ಲ ಇದು ಇನ್ನೂ ಐತಿ ಐಲೈನರ್.
ಅದನ್ನ ಹಚ್ಕೋಬೇಕನ.
ಹ್ಞೂ ಐಲೈನರು ಹಚ್ಕೊಳ್ಳೋ ಹಚ್ಕೊರಿ, ಇಲ್ಲಂದ್ರೆ ಬಿಡ್ರಿ.
ಹ್ಞೂ ಹ್ಞೂ
ಆಮೇಲೆ ಇದು I shadow
ಹ್ಞೂ
ಒಂದು ಅರ್ಶಿನ ಮೂರು ಚಲ ಇದು.
ಆಕೆ ಕೈಯಾಗ ಏನು ಉಳಿದೈತಿ, ಬರಲಿಲ್ಲ ಅಂದ್ರೆ ಹತ್ತಿಗೆ ತೆಗೆ ಕಳ್ಕೊಕಳ ಆಕೆ ಮುರಿದು ಇಡ್ತಾಳೆ.
ಹ್ಞೂ ಅದ ಇದು ಇದು ಈ ರೀತಿ ಬರ್ತೈತಿ, ಶೈನಿಂಗ್ ಕೊಡ್ತೈತಿ.
ಸೂಕ್ಷ್ಮ ಅನ್ನೋದಿಲ್ಲ ಅಲ್ಲ ಆಕೆ. ಹ್ಞೂ
ಈ ರೀತಿ ಹಚ್ಕೋಬೋದಿಲ್ಲ.
ಶೈನಿಂಗ್ ಕೊಡ್ತೀನ ಅದು.
ಹ್ಞೂ
ಹ್ಞೂ ಹ್ಞೂ
ಈ ರೀತಿ ಹಚ್ಕೊಳ್ಳೋದು.
ಹ್ಞೂ ಹೌದು ನೋಡ್ರಿ.
ಆಮೇಲೆ I shadow.
ಹ್ಞೂ
ಐಲೈನರ್ ಹಚ್ಕೊಂಡ್ರೆ ಚಂದ ಕಾಣ್ತದ.
ಹೌದನ?
ಐಲೈನರ್ನ ಹಚ್ಕೊಂಡ್ಬಿಡ್ತೇನೆ ನಾನು.
ಹ್ಞೂ ಹ್ಞೂ ಹಚ್ಕೋರ. ಹ್ಞೂ ಹ್ಞೂ ಇಲ್ಲಿ ಕನ್ನಡ ಕಡೆ ಹಚ್ಕೋಗು ಅಂದ್ರೆ ಗೊತ್ತಾಗಬೇಕಲ್ಲ ಅದು ಹೆಂಗೆ ಹಚ್ಕೋಬೇಕಂತಂದು.
ಯಾಕೆ
ಅದಕ್ಕೆ ನಾ ವಿಡಿಯೋ ತೊಗೊಳಕತ್ತಿದ್ನಿ ಹಿಂಗೆ.
ಹಾಂ,
ಹಾಂ, ಹೆಂಗೆ ಹಚ್ಕೋಬೇಕು ಅನ್ನೋದು ಗೊತ್ತಾಗಬೇಕಲ್ಲ.
ಅಲ್ಲಿ ಇದಿಲ್ಲ, ಹಿಂಗೆ ಗೊತ್ತಿರ್ತೈತಿ ಎಲ್ಲರಿಗೂ ಮ್ಯಾಲೆ.
ಮ್ಯಾಲನ. ಹಾಂ ಹ್ಞೂ ಹಚ್ಕೋ.
ಇವಾಗ ನೋಡ್ರಿ, ನಾನು ಐಲೈನರ್ ಹಚ್ಕೊಂಡೆ. ಇವಾಗ ನೆಕ್ಸ್ಟ್ ಮಸ್ಕಾರ.
ಇನ್ನೂ ಅದೊಂದು ಐತೆ ಬಾಕಿ ಈಗ.
ಮಸ್ಕಾರ ಹಚ್ಕೊಂಡ್ರಿ ಇದು. ಒಬ್ಬೊಬ್ರು ಈಗ ರೆಪ್ಪಿನೂ ಬರತ್ತಾವ.
ರೆಪ್ಪಿನ ಹಚ್ಕೊಂತಾರಲ್ಲ ಈಗ.
ಹ್ಞೂ
ಹೌದು, ಕನ್ನಡ ಕಡೆ ಹಚ್ಕೊಮ್ಮ ನೀನು.
ಇಲ್ಲ ಕಾಣ್ತೈತಿ.
ಹ್ಞೂ ರೆಪ್ಪಿ ಎಲ್ಲ ನೆಟ್ಟಾಗ ಆಗ್ಬಿಡ್ತಾವ ನೋಡು.
ಇವಾಗ ನೋಡ್ರಿಪ್ಪ, ನೆಕ್ಸ್ಟ್ ಲಿಪ್ಟಿಕ್ ಅಂತಂದ್ರೆ ನಾವು ಲಿಪ್ಟಿಕ ಯೂಸ್ ಮಾಡಲ್ಲ. ಯೂಸ್ ಮಾಡೋದಂತಂದ್ರೆ ಇದೊಂದನಿ, ಅದು ಮ್ಯಾನ್ಬತ್ತಿಗೆ ಇರ್ತೈತಲ್ಲ, ಅದೊಂದು ಯೂಸ್ ಮಾಡ್ತೀವಿ.
Lip balm lip balm.
Lip balm ಅದೊಂದೇ, ಅದು ಒಂದು ಸ್ವಲ್ಪ ಹಚ್ಕೊತೀನಿ ರೀ.
ಹ್ಞೂ ಹ್ಞೂ ಚಂದ.
ಹ್ಞೂ ಈಗ ನೋಡ್ರಿಪ್ಪ, ಸಿಂಪಲ್ಲಾಗಿ. ಆಮೇಲೆ ನೀವು ಹೇರ್ ಸ್ಟೈಲ್ ಹೆಂಗಾದ್ರೂ ಹಾಕೋರಿ, ಹೆಂಗಾದ್ರೂ ಬಿಡ್ರಿ.
ಹ್ಞೂ
ಆಮೇಲೆ ಡ್ರೆಸ್ ಹೆಂಗಾರ ಹಾಕೋರಿ, ಮೇಕಪ್ ತಕ್ಕಂಗೆ ಡ್ರೆಸ್ ಡ್ರೆಸ್ ತಕ್ಕಂಗೆ ಮೇಕಪ್ ಹೇರ್ ಸ್ಟೈಲ್ ಇತ್ತಂದ್ರೆ ಚಲೋ ಆಕೈತಿ.
ಹ್ಞೂ ಹ್ಞೂ
ನಂಕರೆ ಹಿಂಗೆ ರೀ ಮೇಕಪ್ ಆಗೈತೆ ನೋಡ್ರಿಪ್ಪ ಇಷ್ಟ. ನಾನಂಕರ ಯಾವಾಗಾದ್ರೂ ನಾನು ಜಾಸ್ತಿ ಮೇಕಪ್ ಯೂಸ್ ಮಾಡ್ಕೊಳ್ಳಲ್ಲ, ಇವಾಗ ತೋರಿಸ್ಬೇಕಂತೇಳಿ ಎಲ್ಲ ಹಚ್ಕೊಂಡಿದ್ದು ಅಷ್ಟೇ ರೀ.
ಚಂದ ಆತಮ್ಮ.
ಹ್ಞೂ
ಇಲ್ಲಿ ನೋಡ್ರಿಪ್ಪ, ನಾನು ಮನ್ಕೊಂಡಿದ್ದೆ ರೀ. ಅದು ಟ್ಯಾಬ್ಲೆಟ್ ತೊಗೊತೀನಲ್ರಿ, ಅದ್ರದ್ದು ಇದು ಇರೋ ಮಟ್ಟ ಮಾತ್ರ ಅದು ಥಂಡಿ ಹೋಗಾಕತೈತ್ರಿ. ಬೆಳಗ್ಗೆದ್ದು ನನಗೆ ಆರಾಮಾಯಿತು ಅಂತೇಳಿ ಒಂದು ಅಷ್ಟೆಲ್ಲ ಪರೋಟ ಗಿರೋಟ ಎಲ್ಲ ಮಾಡಿದೆ ರೀ. ಮತ್ತು ಅಮ್ಮಗೆ ಬಿಸಿ ಚಪಾತಿ ಮಾಡಿದೆ, ತತ್ತಿ ಪಲ್ಯ ಮಾಡಿದೆ ರೀ ಅವ್ರಿಗೆ. ಎಲ್ಲ ಮಾಡಿ ಊಟಕ್ಕೆ ಕೊಟ್ಟೆ, ಚಹಾ ಕೊಟ್ಟೆ. ನಮ್ಮ ಬಾಬಾ ನಮ್ಮ ದೊಡ್ಡ ಬೈಯಾರ ಅವ್ರು ಬಂದಿದ್ರು, ಅವ್ರಿಗೆ ಚಹಾ ಮಾಡಿಕೊಟ್ನಿ. ಎಷ್ಟು ಇದು ಅನ್ಸಿತ್ತು, ಆರಾಮ ಅನ್ಸ್ದಂಗೆ ಅನ್ಸಿತ್ತು. ಈಗ ಒಂದು ಅರ್ಧ ತಾಸು ಆತ್ರಿ, ಮತ್ತು ಥಂಡಿ ಉಕ್ಕಿ ಬರತೈತೆ ನೋಡ್ರಿ ನನಗೆ. ಹಂಗೆ ಮಕ್ಕೊಂಬಿಟ್ಟಿದ್ದೆ. ಆರಿಫ ಏನು ಮಾಡಿದ್ಲು, ನೆಗಡಿ ಭಾಳ ಆಗೈತಲ್ಲ ನಿಂಗೆ, ಸೊಂಟಿ ಚಾರ ಮಾಡ್ಕೊಂಬರ್ತೀನಿ ತಡಿಮ ಅಂತಂದು ಮಾಡಿಕೊಟ್ಟಾಳ್ರಿ. ಇಲ್ಲಿ ಕುಡಿಯನ್ರಿ ಈಗ ಚಲೋ ಮಾಡ್ಯಾಳ್ರಿ, ಮಸ್ತ್ ಆಗೈತಿ ಸೊಂಟಿ ಚಾರಿ.
ಹ್ಞೂ ಇಲ್ಲಿ ನೋಡ್ರಿಪ್ಪ, ಇವಾಗ ಮಮ್ಮಿ ಊಟನೂ ಮಾಡಿಲ್ಲ ರೀ, ಸ್ವಲ್ಪ ಅದು ಪರೋಟಾನ ತಿಂದಿದ್ದು, ಮತ್ತು ತಣ್ಣ ತಣ್ಣ ಬರತ್ತಿದೆ ಅಂತ ಹಾಗಾಗಿ ಮಕ್ಕೊಂಡಾರಿ. ಶುಂಠಿ ಚಾ ಮಾಡಿಕೊಟ್ಟೆ, ಕುಡಿದ್ರೆ ಸ್ವಲ್ಪ ಕುಡಿದು ಮತ್ತೆ ಮಕ್ಕೊಂಡಾರ ನೋಡ್ರಿ ಇಲ್ಲಿ. ಅರ್ಷಿಯ ಸ್ಕೂಲಿಂತ್ರ ಬಂದಿರಿ, ಸ್ಕೂಲಿಂತ್ರ ಬಂದಕ್ಕೆ ಏನು ಊಟ ಮಾಡಲಿಲ್ಲ ರೀ. ಏನು ಮಾಡ್ಕೊಳತ್ತಿ ಅರ್ಷಿಯ?
ಹಾಗಲಕಾಯಿ ಫ್ರೈ, ಚಪಾತಿ.
ಹಾಗಲಕಾಯಿ ಫ್ರೈ ಮಾಡ್ಕೊಳತ್ತಾಳ್ರಿ ಆಕಿ, ಮತ್ತು ಚಪಾತಿ ಅಂತ ನೋಡ್ರಿಪ್ಪ. ಹಲ್ಗ ಹಾಗಲಕಾಯಿ ಫ್ರೈ ಮತ್ತು ಚಪಾತಿ ಅರ್ಷಿಯ?
ಹಾಂ,
ನನಗೂ ಮಾಡಿಬಿಡುವ, ನಾನು ರಾತ್ರಿ ಊಟ ಮಾಡಲ್ಲ ಮತ್ತೆ.
ಹೆಲ್ಪ್ ಮಾಡ್ಬಾ.
ಏನು ಮಾಡ್ಬೇಕು, ಕರಿಬೇಕೇನ?
ಆಕಿ ಒಟ್ಟು ಎದ್ರಾಗಾರ ಒಂದ್ರೊಳಗೆ ಇದ್ರೊಳಗೆ ಇದ್ದೇ ಇರ್ತಾಳಮ್ಮ ಆಕಿ.
ಹ್ಞೂ
ಆಕಿ ಒಟ್ಟು ಕೆಲಸದೊಳಗೆ ಇರ್ತಾಳ ಆಕಿ.
ಹೌದು.
ಚಪಾತಿ ಇಟ್ಟು ಬೆಳಗ್ಗೆ ಪರೋಟ ಬಿಸಿ ಬಿಸಿ ಆದ್ರಷ್ಟು ಚಲೋ ಆಕವು, ಅದಕ್ಕೆ ಅಷ್ಟ ಮಾಡಿದ್ದೆ ನಾನು.
ಹ್ಞೂ
ಮಧ್ಯಾಹ್ನ ಒಂದೆರಡು ಅಮ್ಮ ಮಾಡಿಕೊಟ್ನೆ ಚಪಾತಿನ, ಈಗ ಅರ್ಶಿಯ ಮಾಡ್ಕೊತಾಳ. ಏನೋ ಫ್ರೈ ಮಾಡಕತ್ತಾಳ ಆಕಿ.
ಹ್ಞೂ ಹಾಗಲಕಾಯಿ ಫ್ರೈ
ಅದು ಚಪಾತಿ ಒಳಗೆ ಚಲೋ ಆಕೈತೆ.
ಮಸ್ತ್ ಆಕೈತಿ.
ಪಲ್ಯ ಮಾಡ್ಕೊತೀನಿ.
ಪಲ್ಯ ಮಾಡ್ಕೊಂತೀಯ?
ಪಲ್ಯ ಐತಲ್ಲ,
ಎದ್ರದ ಎದ್ರ ಪಲ್ಯ ಮಾಡ್ಕೊಂತಿದ್ದಿ?
ಕಾಳಿನ ಪಲ್ಯ.
ಹ್ಞೂ
ಇಲ್ಲಿ ನೋಡ್ರಿ, ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಇಟ್ಟೇನ್ರಿ. ಆಲೂಗಡ್ಡೆ ಪಲ್ಯ ಮತ್ತು ಹಾಗಲಕಾಯಿ ಫ್ರೈ ಮತ್ತು ಚಪಾತಿ.
ನಾನು ಸ್ವಲ್ಪ ಫ್ರೆಶ್ ಅಪ್ ಆದ್ರೆ ಅಂಗಡಿಗೆ ಹೋಗಿ ಬಂದೆ. ಹೋಗೆಲ್ಲ ಸಾಮಾನು ಇಟ್ಟು ಬಂದ್ರಿ. ಆರಿಪ ಚೌಳಿಕಾಯಿ ಸೋಸ್ ಕೊಡಮ್ಮ ಅನ್ನಕತ್ತಾಳ್ರಿ. ಚೌಳಿಕಾಯಿ ಸೋಸಾಕತ್ತೀನಿ. ಇಲ್ಲ ಆರಿಪ ಇದನ್ನ ಮಾಡಕತ್ತಾಳ್ರಿ ಅರ್ಶಿಯ ಚಪಾತಿ. ಮತ್ತು ಹೋಗಿ ತೋರಿಸ್ಕೊಂಬಂದೆ ರೀ. ಇವು ಮೂರು ಗುಳಿಗೆ ಕೊಟ್ರಿ. ಮತ್ತು ಡಾಕ್ಟ್ರು ಇಂಜೆಕ್ಷನ್ ಮಾಡ್ತೀನಿ ಅಂದರು ಬೇಡ ಅಂತ ಅಂದು ಗುಳಿಗೆ ಅಷ್ಟ ತೊಗೊಂಬಂದೆ ರೀ. ಒಂದು ಗುಳಿಗೆ ತೊಗೊಂಡಿದ್ದೀನಿ ರೀ ಇದ್ರಾಗ ಈಗ ತೊಗೊಂಡು ಸ್ವಲ್ಪ ವಿಕ್ಸ್ ಅದು ಹಚ್ಕೊಂಡೇನಿ ರೀ. ಪರವಾಗಿಲ್ಲ ರೀ, ಒಂದು ಸ್ವಲ್ಪ ಆರಾಮ ಅನ್ಸೈತೆ ರೀ ನನಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.